ಪ್ರೀತಿ ವಿಶ್ವಾಸದಿಂದ ಸಿಬ್ಬಂದಿ ಹಾಗೂ ಸಾರ್ವಜನಿಕರ ಜೊತೆ ಕಾರ್ಯನಿರ್ವಹಿಸಿದ ತಹಸೀಲ್ದಾರ್ ರವೀಂದ್ರ ಧಾಮ. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕು ತಹಸೀಲ್ದಾರ್ ರವೀಂದ್ರ ಧಾಮ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ನೂತನ ತಹಸೀಲ್ದಾರ್ ಮಂಜುನಾಥ ಪಾಂಚಾಳ್, ಪ್ರೀತಿ ವಿಶ್ವಾಸದಿಂದ ಸಿಬ್ಬಂದಿ ಜೊತೆ ಹಾಗೂ ಸಾರ್ವಜನಿಕರ ಜೊತೆ ನಗು ನಗುತ್ತಾ ಹಾಗೂ ಚಿಟಗುಪ್ಪದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಅತ್ಯುತ್ತಮವಾಗಿ 2 ವರ್ಷ 10 ತಿಂಗಳು ಸೇವೆ ಸಲ್ಲಿಸಿದ್ದಾರೆ. ಮುಂದೆ ಕೂಡ ಉತ್ತಮವಾಗಿ ಕೆಲಸ ನಿರ್ವಹಿಸಿ ಪದೋನ್ನತಿ ಹೊಂದಿ ಬೀದರ್ ಜಿಲ್ಲೆಗೆ ಸಹಾಯಕ ಆಯುಕ್ತರಾಗಿ ಬಂದು ಸೇವೆ ಸಲ್ಲಿಸಲಿ ಎಂದು ತಿಳಿಸಿದರು. ತಹಸೀಲ್ದಾರ್ ರವೀಂದ್ರನಾಥ ದಾಮ ಮಾತನಾಡಿ, ಎಲ್ಲ ರೀತಿಯಲ್ಲಿ ಸಂವಿಧಾನ ಜಾಥಾ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಸಹಕಾರ ನೀಡಿದ್ದಾರೆ, ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನೂತನ ತಹಸೀಲ್ದಾರ್ ಮಂಜುನಾಥ ಪಾಂಚಾಳ್, ಪುರಸಭೆ ಮುಖ್ಯಾಧಿಕಾರಿ ಹುಸಾಮೊಯ್ದೀನ್ ಬಾಬಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಾಜ್ಕುಮಾರ್ ಬೇಲೂರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಕುಮಾರ್ ಜಮಾದಾರ್ ಮತ್ತು ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ ಇನ್ನು ಮುಂತಾದ ಇಲಾಖೆಯವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Shrimantrao Inchure, NKS TV4 news, Bidar.
Support, ಹಾಗೆ ಸಾರ್ವಜನಿಕರು ನನಗೆ ತುಂಬಾ ತುಂಬಾ ಸಪೋರ್ಟ್ ಮಾಡಿದಾರೆ. ಅಂದ್ರೆ ಯಾಕಂದ್ರೆ ಎಲ್ಲಾ ರೀತಿ ಫಂಕ್ಷನ್ ನಾನು ಯಾವುದೇ ಒಂದು ಕನ್ನಡ ರಾಜ್ಯೋತ್ಸವ ಆಗ್ಲಿ, ನಮ್ದು ಸಂವಿಧಾನ ಆಗ್ಲಿ, ಯಾವುದೇ ಒಂದು ಮೆರವಣಿಗೆ ಪಾಲ್ಗೊಳ್ಳಲು ಹೇಳಿದ ತಕ್ಷಣ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಿ. ಅದಕ್ಕೆ ನಾನು ಎಲ್ಲರೂ ನಿಮ್ಮ ತಾಲೂಕು ವತಿಯಿಂದ ನಾನು ಧನ್ಯವಾದಗಳು.
ಇರ್ಲಿಕ್ಕಿಲ್ಲ ಮೂರ್ತಿ, ಸಾಹೇಬ್ರ ಜಾಗದಲ್ಲಿ ಇರ್ಲಿಕ್ಕಿಲ್ಲ ಮೂರ್ತಿ. ಚಿತ್ತಾಪುರಲ್ಲಿ ಒಂದೇ ಕಡೆ 8 ವರ್ಷ ಗ್ರೇಡ್ ತಹಸೀಲ್ದಾರ್ ಮಾಡಿದ ಏಕೈಕ ವ್ಯಕ್ತಿ ನಾವು ಕಣ್ಣಾರೆ ಕಂಡ್ರೆ ರವೀಂದ್ರಪ್ಪ ಸರ್ ಅವರು. ಯಾವುದೇ ಕಂಟ್ರವರ್ಸಿ ಇರದೆ, ಯಾವುದೇ ಒಂದು ಸೇವೆಗೆ ಕಪ್ಪು ಚುಕ್ಕೆ ಇರಲಾರ್ದೆ ಯಶಸ್ವಿಯಾಗಿ ಒಂದೇ ಕಡೆ ಗ್ರೇಡ್ ತಹಸೀಲ್ದಾರ್ ಆಗಿ ನೇರವಾಗಿ ಅವರು ಚಿಟಗುಪ್ಪ ಗ್ರೇಡ್ ತಹಸೀಲ್ದಾರ್ ಆಗಿ ವರ್ಗಾವಣೆಯಾಗಿ ಬಂದಿರ್ತಾರೆ. ಇಲ್ಲಿ ಕೂಡ ಸತತವಾಗಿ 2 ವರ್ಷ 10 ತಿಂಗಳ ಕಾಲ ಯಾವುದು ಕಪ್ಪು ಚುಕ್ಕೆ ಇರದೆ, ಯಾವುದು ಕಂಟ್ರವರ್ಸಿ ಇರದೆ, ಎಲ್ಲರಿಗೆ ಪ್ರೀತಿಯ ಪಾತ್ರರಾಗಿ ಎಲ್ಲರಿಗೆ ಪ್ರೀತಿ ವಿಶ್ವಾಸದಿಂದ ನೋಡೋದು. ಅದೇ ರೀತಿ ನಮ್ಮ ಸ್ಟಾಫು ಕೂಡ ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಪ್ರೀತಿ ವಿಶ್ವಾಸದಿಂದ ಇದ್ದು ಯಶಸ್ವಿಯಾಗಿ 2 ವರ್ಷ 10 ತಿಂಗಳು ಅವರು ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಕೂಡ ಮುಂದೆ ಕೂಡ ರಾಮಸ್ ಅವರು ಒಂದು ಉತ್ತಮವಾಗಿ ಕೆಲಸ ನಿರ್ವಹಿಸಿ, ಅದೇ ರೀತಿ ಮತ್ತೆ ಈ ಜಿಲ್ಲೆಯಲ್ಲಿ ಅವರು ಎಸಿಗೆ ಆಗಿ ಪದೋನ್ನತಿಯಲ್ಲಿ ಮತ್ತೆ ಈ ಜಿಲ್ಲಾ ಸೇವೆ ಅವರ ಅವಶ್ಯಕತೆ ಒಂದು ಸೇವೆ ಮಾಡಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ರಾಮ ಸರ್ ಅವರಿಗೆ ಮುಂದಿನ ಸೇವೆ ಕೂಡ ಪ್ರಬುದ್ಧವಾಗಿ ಮತ್ತು ಸಮರ್ಥವಾಗಿ.